ಪ್ರಿಯ ಕೇಳುಗರೆ, ಬನ್ನಿ ಇಂದು ಕೇಳೋಣ ಕಥೆ ಹೊಸಬೆಳಕು. ನಮಸ್ಕಾರ ನಮಸ್ಕಾರ ಪ್ರಿಯ ಕೇಳುಗರೆ, ಬನ್ನಿ ಇಂದು ಒಂದು ಬಹಳ ಪ್ರಚಲಿತವಾದ ಕಥೆಯನ್ನು ಕೇಳ್ಕೊಂಡು ಬರೋಣ. ಪ್ಯಾಸೆಂಜರ್ ರೈಲ್ವೆ ಪ್ರಯಾಣ ಈ ಭಗವಂತನಿಗೆ ಪ್ರೀತಿ. ಆ ಜನರು, ಆ ರಶ್ಶು, ಅಲ್ಲಿನ ಕೊಳಕು, ನೀರು ಕಾಣದ ಟಾಯ್ಲೆಟ್ಗಳು, ಭಿಕ್ಷುಕರ ಚೀರಾಟ, ಕಾಫಿ ಟೀ ಮಾರುವರ ಹಾರಾಟ, ಪ್ರತಿ ಬೋಗಿಯಲ್ಲಿಯೂ ದಂಡೆಯಾಗಿ ಬಂದಿರುವ ಕಸ. ಉಫ್, ಬೇಡಪ್ಪ, ಶಟಲ್ ಟ್ರೇನಿನ ಸಹವಾಸವೇ ಬೇಡ. ಹೋದ್ರೆ ಐವತ್ತು ರೂಪಾಯಿ ತಾನೇ ಹೋಗ್ಲಿ, ಆರಾಮಾಗಿ ಎಕ್ಸ್ಪ್ರೆಸ್ ಟ್ರೈನ್ನಲ್ಲೇ ಹೋಗೋದು ಸರಿ ಅಂತ. ಟಿಕೆಟ್ ರೇಟ್ ಜಾಸ್ತಿ ಅಲ್ವಾ, ಹಾಗಾಗಿ ರಶ್ ಅಂತೂ ಇರಲಿಲ್ಲ, ಆರಾಮವಾಗಿ ಹೋಗಬಹುದು. ಇಂಥದೊಂದು ನಂಬಿಕೆಯಿಂದಲೇ ಎಲ್ಲರೂ ಎಕ್ಸ್ಪ್ರೆಸ್ ರೈಲ್ ಹತ್ತಿದರು. ಆದರೆ ಅವರ ನಂಬಿಕೆ ಉಲ್ಟಾ ಆಗಿ ಬಿಟ್ಟಿತು. ರೈಲ್ವೆಯಲ್ಲಿ ವಿಪರೀತ ರಶ್ ಇತ್ತು. ಆ ರಶ್ಶಿನಲ್ಲೂ ಎಲ್ಲರಿಗೂ ಸೀಟ್ ಸಿಕ್ಕಿತು ಎಂಬುದೇ ಸಮಾಧಾನದ ಸಂಗತಿ. ಹಿಂದಿನಿಂದ ಆರನೇ ಬೋಗಿಯಲ್ಲಿ ಏನಾಗುತ್ತಿದೆ ಎಂದರೆ, ಅಜಮಾಸು ಐವತ್ತು ದಾಟಿದ ವೃದ್ಧ ವ್ಯಕ್ತಿಯೊಬ್ಬ ಕುಳಿತಿದ್ದ. ಅವನ ಎದುರಲ್ಲಿಯೇ ಹೊಸ ಬಟ್ಟೆ ಧರಿಸಿದ ಇಪ್ಪತ್ತೈದು ವರ್ಷದ ಹುಡುಗನೂ ಇದ್ದ. ಐವತ್ತರ ವೃದ್ಧನ ಪಕ್ಕ ಹೊಸ ರೇಷ್ಮೆ ಸೀರೆ ಉಟ್ಟ ಬೆಡಗಿಯೊಬ್ಬಳು ಕುಳಿತಿದ್ದಳು. ಹೀಗಿದ್ದಾಗಲೇ ಜೋರವಾಗಿ ವಿಸಿಲ್ ಹಾಕಿ ರೈಲು ಹೊರಟು ಬಿಟ್ಟಿತು. ಒಂದೆರಡು ನಿಮಿಷದ ನಂತರ ವೃದ್ಧನ ಎದುರಿಗಿದ್ದ ಆ ಹುಡುಗ ಇಷ್ಟಗಲು ಕಣ್ಣು ಅಗಲಿಸಿ, ಅಪ್ಪ ರೈಲು ಎಷ್ಟೊಂದು ಚೆನ್ನಾಗಿದೆ ಅಲ್ವಾ, ಬಹಳ ಜೋರಾಗಿ ಓಡ್ತಾ ಇದೆ ಅಂದುಬಿಟ್ಟ. ಈ ಮಾತು ಕೇಳಿದ್ದೇ ಆ ಬೋಗಿಯಲ್ಲಿ ಕುಳಿತವರೆಲ್ಲರೂ ಒಮ್ಮೆ ಆ ಹುಡುಗನನ್ನು, ಅವನಿಗೆ ಎದುರು ಕುಳಿತಿದ್ದ ಆ ತಂದೆಯನ್ನು ಅಚ್ಚರಿಯಿಂದ ನೋಡಿದರು. ಆ ಮುದುಕನ ಪಕ್ಕ ಕುಳಿತಿದ್ದ ಸುಂದರಿ ಓದುತ್ತಿದ್ದ ಮ್ಯಾಗಝಿನ್ನಿಂದ ಸುಮ್ಮನೆ ಒಮ್ಮೆ ಇವರತ್ತ ನೋಡಿ ಮುಸಿ ಮುಸಿ ನಕ್ಕಳು. ರೈಲು ಕೆಂಗೇರಿಗೆ ಬಂದು ನಿಂತಿದ್ದೇ ತಡ ಸಪೋಟ, ಮೋಸಂಬಿ, ಕಡಲೆಕಾಯಿ, ಚುರುಮುರಿ, ಮದ್ದೂರು ವಡೆ ಮಾರುವರು ಹತ್ತಿಕೊಂಡರು. ಹಿಂದೆ ಕಾಫಿ ಮಾರುವ ಹುಡುಗರು ಕಾಫಿ ಕಾಫಿ ಬಿಸಿ ಕಾಫಿ ಎಂದು ಕೂಗತೊಡಗಿದರು. ಅವರು ಬಂದವರೆಲ್ಲ ಆ ಕ್ಷಣವೇ ಆ ಹುಡುಗ ಅದೇ ಜೋರು ಧ್ವನಿಯಲ್ಲಿ, ಅಪ್ಪ ಕಾಫಿ ಮಾರೋರು ಕಾಫಿ ಕಲರ್ ಡ್ರೆಸ್ಸಿನಂತೆ ಇದೆಯಲ್ಲ ನೋಡಪ್ಪ ಈ ಕಡೆ ಅಂದ. ಸುತ್ತ ಕುಳಿತವರು ಮತ್ತೆ ಮುಖ ಮುಖ ನೋಡಿದರು. ಕೆಲವರು ಸದ್ನೆಯಿಂದಲೇ ಆ ಹುಡುಗ ಎಲ್ಲೋ ಮೆಂಟಲ್ ಪಾರ್ಟಿ ಇರ್ಬೇಕ್ರಿ, ಸುಮ್ನಿರ್ರಿ ಅಂದ್ರು. ಆ ಹುಡುಗನ ಅಪ್ಪ ಅದೇನನ್ನು ನೋಡಲಿಲ್ಲ. ಇವರು ಆತರ ನೋಡುತ್ತಿರುವುದು ಹುಡುಗನಿಗೆ ಅರ್ಥವಾಗಲಿಲ್ಲ. ಒಂದಿಷ್ಟು ನಿಮಿಷ ಕಳೆದಿರಬೇಕು. ಆಗಲೇ ಐದಕ್ಕೆ ಹತ್ತು ರೂಪಾಯಿ ತಾಜಾ ತಾಜಾ ಸಪೋಟ ಸ್ವಾಮಿ ಎಂದುಕೊಂಡೇ ಹೆಂಗಸೊಬ್ಬಳು ಬುಟ್ಟಿ ಇಳಿಸಿದಳು. ಅದರೊಳಗೆ ನಾಜೂಕಾಗಿ ಜೋಡಿಸಿಟ್ಟ ಸಪೋಟಗಳಿದ್ದವು. ಆ ಹುಡುಗ ಬುಟ್ಟಿಯನ್ನೇ ಆಸೆಯಿಂದ ನೋಡಿದವನು ಕೂತ ಜಾಗದಿಂದ ದಿಢೀರನೆ ಎದ್ದು ಒಂದಿಬ್ಬರನ್ನು ಎಡವಿ ಚಕ್ಕನೆ ಆ ಬುಟ್ಟಿಯತ್ತ ಕೈಚಾಚಿದ.
ಆ ಸಂದರ್ಭದಲ್ಲಿ ಹಣ್ಣಿಗೆ ತಾಗಬೇಕಿದ್ದ ಅವನ ಕೈ ತುಸು ಜೋರಾಗಿಯೇ ಬುಟ್ಟಿಗೆ ತಾಗಿಬಿಟ್ಟಿತ್ತು. ಅಷ್ಟೇ, ಬುಟ್ಟಿಯೊಳಗಿದ್ದ ಹಣ್ಣುಗಳು ಬೋಗಿ ಎಲ್ಲ ಚೆಲ್ಲಾಡಿಬಿಟ್ಟೆವು. ಆ ಹೆಂಗಸು ತಕ್ಷಣವೇ ದುರ್ಗಿಯ ಗೆಟಪ್ಪಿನಲ್ಲಿ ನಿಂತುಬಿಟ್ಲು. ಅಯ್ಯೋ, ನೀ ನನ್ನ ಬುಟ್ಟಿಯಲ್ಲಿದ್ದ ಹಣ್ಣುಗಳೆಲ್ಲ ಚೆಲ್ಲಿದೆಯಲ್ಲೋ, ಕೊಡಲು ನಿಮ್ ತಾತ ಬರ್ತಾನ, ನನಗೆ ಎಷ್ಟು ಹಾಳಾಯ್ತಲ್ಲ, ಹಾನಿ ಮಾಡಿಬಿಟ್ಟಿಯಲ್ಲ ಥೂ ಅಂತ ಗದರಿಬಿಟ್ಟಳು. ಆ ಹುಡುಗ ಪೆಚ್ಚಾದ. ಅವನ ತಂದೆ ಏನು ಹೇಳಲು ಹೋದವರು ಅದೇಕೋ ಸುಮ್ಮನಾಗಿ ಬಿಟ್ಟರು. ಆ ಹುಡುಗ ಎಲ್ಲ ಹಣ್ಣುಗಳನ್ನು ಎತ್ತಿ ಅವಳ ಬುಟ್ಟಿಯಲ್ಲಿ ಇಟ್ಟು ಮತ್ತೆ ಅವಳನ್ನು ಕಳಿಸಿಕೊಟ್ಟ. ರೈಲು ಚನ್ನಪಟ್ಟಣಕ್ಕೆ ಬಂದಿತು. ಅಲ್ಲಿದ್ದ ಬೋರ್ಡನ್ನೇ ಮತ್ತೆ ಮತ್ತೆ ಗಮನಿಸಿದ ಹುಡುಗ, ಮೇಲಿರುವುದು ಕನ್ನಡ, ಕೆಳಗಿರುವುದು ಇಂಗ್ಲಿಷ್ ಅಲ್ವೇನಪ್ಪ ಅಂದುಬಿಟ್ಟ. ಮ್ಯಾಗಝಿನ್ ಹಿಡಿದಿದ್ದ ರೇಷ್ಮೆ ಸೀರೆಯುಟ್ಟ ಬೆಡಗಿ ಡಿಸ್ಟರ್ಬ್ ಆದವಂತೆ ಕೂತಲ್ಲೇ ಕೊಸರಾಡಿದಳು. ಆ ತಂದೆ ಆ ಮಗುವಿಗೆ ಅದೇನೋ ಸೂಚನೆ ಕೊಟ್ಟರು. ಅವನು ಅದೇನೋ ಗಮನಿಸದೆ ಸುಮ್ಮನೆ ಎದ್ದು ನಡೆದು ಹೋದ. ಐದು ನಿಮಿಷದ ನಂತರ ಮರಳಿ ಬಂದನು. ತನ್ನ ಜಾಗದಲ್ಲಿ ಕೂತು, ಅಪ್ಪ, ಈ ಬೋಗಿಯಲ್ಲಿ ಒಂದಲ್ಲ ನಾಲ್ಕು ಟಾಯ್ಲೆಟ್ ಇವೆ, ಎರಡಕ್ಕೆ ನೀರು ಹಾಕಿಲ್ಲ, ಇನ್ನೆರಡು ಚೆನ್ನಾಗಿವೆ, ಈಗ ಹೋಗಿ ಬಂದೆ ಅಂದ. ಈ ಮಾತಿಗೆ ಆ ಬೋಗಿಯಲ್ಲಿದ್ದ ಗಂಡಸರೆಲ್ಲ ಮುಸಿಮುಸಿ ನಕ್ಕರು. ಆದರೆ ಈ ರೇಷ್ಮೆ ಸೀರಿನ ಬೆಡಗಿ ಶ್ ಅಂತ ಅಂದುಬಿಟ್ಟಳು. ಅಷ್ಟು ಹೊತ್ತಿಂದ ಅವಳು ಒಂದು ನಗೆಗಾಗಿ ಕಾದು ಕೂತವರೆಲ್ಲ ಚಕ್ಕನೆ ತಾವು ಮಾತಿನ ಗೆಟಪ್ ಬದಲಿಸಿ ಆ ಹುಡುಗಿಯ ಮುಂದೆ ಹೀರೋ ಆಗಬೇಕು ಎಂಬ ಮಹದಾಸೆಯಿಂದಲೇ ಒಂದಿಬ್ಬರು, ಆ ಹುಡುಗ ಎಲ್ಲೋ ಮೆಂಟಲ್ಲು, ಈ ಮುದುಕ ಮೋಸ್ಟ್ಲಿ ಕ್ಯೂಡ, ಇಬ್ರೂ ಸೇರ್ಕೊಂಡು ಈ ಪಾಪದ ಮೇಡಂಗೆ ಕಿರಿಕಿರಿ ಮಾಡ್ತಾ ಇದ್ದಾರೆ ಅಂದುಕೊಂಡು ಬಿಟ್ರು. ಆಗ ಕೂಡ ಆ ಮುದುಕ ಪ್ರತಿಕ್ರಿಯಿಸಲಿಲ್ಲ. ಸುಮ್ಮನೆ ನಸು ನಕ್ಕು ಮಗನನ್ನು ಕರೆದು ತನ್ನತ್ತ ಕೂಡಿಸಿಕೊಂಡನು. ಅಷ್ಟರಲ್ಲೇ ನದಿ ಬ್ರಿಡ್ಜು ಬಂತಲ್ಲ, ಆ ಹುಡುಗ ಕಿಟಕಿಯಿಂದ ಕೆಳಗೆ ನೋಡಿ, ಅಪ್ಪಾಜಿ ಕೆಳಗೆ ನದಿ ಹರಿತಿದೆ, ಮೇಲೆ ರೈಲ್ವೆ, ಬೊಂಬಾಟು ಬೊಂಬಾಟು ಎಂದು ಚೀರಿಕೊಂಡ. ಆ ಮಧ್ಯೆಯೇ ಒಮ್ಮೆ ಬೋಗಿಯಲ್ಲಿದ್ದ ಲೈಟು ಆರಿಸುವುದು, ಫ್ಯಾನ್ಗಳು ಸ್ವಿಚ್ ಆಫ್ ಸ್ವಿಚ್ ಆನ್ ಮಾಡುವುದು, ಒಂದೆರಡು ನಿಮಿಷದ ನಂತರ ಚಕ್ಕನೆ ಲೈಟ್ ಹಾಕಿ ಬೆಳಕನ್ನು ಬೆರಗಿನಿಂದ ನೋಡುವುದು, ಹೀಗೆ ಮಾಡುತ್ತಿದ್ದ. ಆ ಹುಡುಗನ ಚಿಲ್ಲರೆ ವರ್ತನೆಯಿಂದ ಆ ಬೋಗಿಯಲ್ಲಿದ್ದವರೆಲ್ಲರಿಗೂ ವಿಪರೀತ ಸಿಟ್ಟು ಬಂದಿತ್ತು ನಿಜ. ಆದರೆ ಆ ಮುದುಕನ ಮುಖ ನೋಡಿಕೊಂಡು ಎಲ್ಲರೂ ತೆಪ್ಪಗೆ ಇದ್ದರು. ಏಕೆಂದರೆ ಆ ಮುದುಕ ಮಾತ್ರ ಕಿಂಚಿತ್ತೂ ಬೇಜಾರು ಪಡದೆ ಆ ಮಗುವನ್ನೇ ನೋಡುತ್ತಾ ಸಂತಸದಿಂದ ನೋಡುತ್ತಾ ಕುಳಿತುಕೊಂಡಿದ್ದ. ರೈಲು ಮದ್ದೂರು ದಾಟಿ ಐದಾರು ನಿಮಿಷಗಳಾಗಿದ್ದವು. ಇದ್ದಕ್ಕಿದ್ದಂತೆ ಮಳೆ ಸುರಿಯತೊಡಗಿತು. ಎಲ್ಲರೂ ಡಬಡಬನೆ ಕಿಟಕಿ ಹಾಕಿಕೊಂಡರು. ಒಂದೆರಡು ನಿಮಿಷದ ನಂತರ ಆ ಹುಡುಗ ದಿಢೀರನೆ ಕಿಟಕಿ ತೆಗೆದು ಹೊರಗೆ ಕೈ ಹಾಕಿ, ಅಪ್ಪ ಮಳೆ ಮಳೆ, ಹನಿ ಕೈ ಮೇಲೆ ಬಿದ್ದುಬಿಡ್ತಾ ಇದೆ ಎಂದು ಉದ್ವೇಗದಿಂದ ಚೀರಿತ.
ಅದೇ ವೇಳೆಗೆ ಕಿಟಕಿಯಿಂದ ತೂರಿ ಬಂದ ಹತ್ತಿಪ್ಪತ್ತು ಹನಿಗಳು ಇವನ ಎದುರುಗಡೆ ಕುಳಿತಿದ್ದ ಬೆಡಗಿನ ರೇಷ್ಮೆ ಸೀರೆ ಮೇಲೆ ಬಿದ್ದು ಬಿಟ್ಟಿತ್ತು. ಮರುಕ್ಷಣವೇ ದನಿ ಎತ್ತರಿಸಿದ ಆಕೆ, ರೀ ಮಿಸ್ಟರ್, ನಿಮ್ಮ ಮಗನಿಗೆ ತಲೆ ನೆಟ್ಟಗಿಲ್ಲೇನೋ ಅನ್ಸುತ್ತೆ, ಅಷ್ಟೊತ್ತಿಂದ ನೋಡ್ತಾ ಇದ್ದೀನಿ, ಹುಚ್ಚುಚ್ಚಾಗಿ ಆಡ್ತಾ ಇದ್ದಾನೆ. ಮೊದ್ಲು ಅವನನ್ನು ನಿಮಾಂಸ್ಗೆ ಸೇರಿಸಿ. ಈಗ ರೇಷ್ಮೆ ಸೀರೆ ಹಾಳಾಯ್ತಲ್ರಿ, ಹೊಚ್ಚ ಹೊಸದು ಕಣ್ರಿ ಇದು, ನಾನು ಫಂಕ್ಷನ್ ಬೇರೆ ಹೀಗೆ ಹೋಗ್ಬೇಕಲ್ರಿ ಅಂತ ಗೊಣಗೊಣ ಗೊಟ್ಟಿದಳು. ಹೇಗಾದ್ರೂ ಸರಿಯೇ ಆ ಸುಂದರಿಯ ಕಣ್ಣಿನಲ್ಲಿ ಹೀರೋಗಳು ಅನಿಸಿಕೊಳ್ಳಲು ಕಾದಿದ್ದವರು ಇಷ್ಟು ನೆಪ ಸಾಕಾಗಿತ್ತು. ಅವರೆಲ್ಲರೂ ಎದ್ದು ಬಂದು ಮುದುಕನನ್ನು ತರಾಟೆಗೆ ತೆಗೆದುಕೊಂಡರು. ಒಬ್ಬನಂತೂ ಹೊಡೆಯಲು ಕೈಯೆತ್ತಿ ಬಿಟ್ಟ. ಆ ಕ್ಷಣವೇ ನಿರ್ಲಿಪ್ತತೆಯಿಂದ ಮುದುಕ ಹೇಳಿದ, ಸಾರ್, ಒಂದು ನಿಮಿಷ ಹೇಳ್ತೀನಿ ಕೇಳಿ, ಆಮೇಲೆ ಧಾರಾಳವಾಗಿ ಹೊಡೆಯಿರಿ ಅನ್ನುತ್ತಾ ಹೇಳಿದ. ಇವನು ನನ್ನ ಮಗ, ಹುಟ್ಟು ಕುರುಡನಾಗಿದ್ದ. ಕೆಲವು ದಿನಗಳ ಹಿಂದೆಯಷ್ಟೇ ಅವನ ಕಣ್ಣು ಆಪರೇಷನ್ ಆಗಿದೆ. ಈವರೆಗೆ ಅದೆಷ್ಟೋ ಬಟ್ಟೆ ಕೊಡಿಸಿದ್ದೇನೆ, ಅದನ್ನು ಅವನು ನೋಡಿಲ್ಲ. ಈಗ ನೋಡಲಿ ಅಂತಾನೇ ಹೊಸ ಬಟ್ಟೆ ಕೊಡಿಸಿದ್ದೇನೆ. ನಿನ್ನೆಯಿಂದಷ್ಟೇ ಅವನು ಹೊರಗಿನ ಪ್ರಪಂಚ ಕಾಣಿಸ್ತಾ ಇದೆ. ಪ್ರತಿಯೊಂದು ವಸ್ತುವನ್ನು, ಇಡೀ ಜಗತ್ತನ್ನು ಆತ ಬೆರಗಿನಿಂದ ನೋಡ್ತಾ ಇದ್ದಾನೆ ಸಾರ್. ಅದಕ್ಕೆ ರೋಮಾಂಚನದಿಂದ ಹಾಗೆಲ್ಲ ಆಡ್ತಾ ಇದ್ದಾನೆ. ನಿಮಗೆ ತುಂಬಾ ತೊಂದರೆ ಆಯಿತೇನೋ, ಕ್ಷಮಿಸಿಬಿಡಿ ಸಾರ್ ಎಂದು ಮಾತು ನಿಲ್ಲಿಸಿದ. ಈ ಮಾತನ್ನು ಕೇಳುತ್ತಿದ್ದ ಎಲ್ಲ ಜನರು ತಟಸ್ಥರಾಗಿ ಕುಳಿತುಕೊಂಡರು. ಆ ರೇಷ್ಮೆ ಸೀರೆಯ ಸುಂದರಿ ಅದೇ ಸೀರೆಯ ಸೆರಗನ್ನು ಕಣ್ಣಿಗೊತ್ತುಕೊಂಡು ಬಿಕ್ಕಳಿಸಿದಳು. ಜಗಳಕ್ಕೆ ಬಂದವರ ಕಣ್ಣು ನೀರೂರಿದ್ದವು. ಹಾ ಪ್ರಿಯ ಕೆಳಗರೆ, ಈ ಕಥೆಯ ನೀತಿ ಗೊತ್ತಾಯಿತಲ್ವೇ? ಯಾವುದನ್ನೂ ನಾವು ತಿಳಿಯದೆ ದುಡುಕಿ ಮಾತನಾಡಬಾರದು. ಯಾವುದನ್ನೂ ನಾವು ದುಡುಕಿ ಇತ್ಯರ್ಥಕ್ಕೆ ಬರಬಾರದು. ನಮ್ಮ ವಿಚಾರಗಳನ್ನು ತಿಳಿಸಬಾರದು. ಅದನ್ನು ಕುಲಂಕುಷವಾಗಿ ವಿಚಾರಿಸಿ ಅರ್ಥೈಸಿಸಿಕೊಂಡು ಮಾತನಾಡಬೇಕಾಗಿತ್ತು. ಏಕೆಂದರೆ ಎಂದು ಕಾಣದ ಜನ್ಮಹತ ಕುಡ್ಡ.